ಒಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ, ಮಧ್ಯದಲ್ಲಿ ರೈತರು ಬಾಯಿ ಬಡ್ಕೊಂಡು ಕೂತ್ಕೊಳ್ಳಿ ಅಂತ. ಎಂಟನೇ ದಿವಸದ ಪ್ರೊಟೆಸ್ಟ್ ಇವತ್ತು ಗುರ್ಲಾಪುರದಲ್ಲಿತ್ತು. ಸಕ್ಕರೆ ಸಚಿವರು ಅಂತ ರಾಜ್ಯದಲ್ಲಿ ಅವರೊಬ್ಬರಿದ್ದಾರೆ, ಎಂಟು ದಿವಸ ಪ್ರತಿಭಟನೆ ಆದರೂ ಇನ್ನೂ ತನಕ ಬಂದಿಲ್ಲ ಅನ್ನೋ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಕೂಗಾಡಿದ್ರು, ಬೈದ್ರು, ಅಣಕು ಶವಯಾತ್ರೆ ಮಾಡಿದ್ರು, ಶಾಲ್ ತೂರಿದ್ರು, ಎಲ್ಲವೂ ಆಯಿತು. ಬೆಳಗಾವಿ ಜಿಲ್ಲೆ ಮೂಡಲಗಿ ಬಂದಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆಯವರು ರೈತ ಸಂಘಟನೆಗೆ ಬೆಂಬಲ ಕೊಟ್ಟರು, ವಿದ್ಯಾರ್ಥಿ ಸಂಘಟನೆಗಳವರು ಬೆಂಬಲ ಕೊಟ್ಟರು. ಹುಕ್ಕೇರಿಯಲ್ಲಿ ರೈತರಿಂದ ಬಾರ್ಕೋಲ್ ಚಳುವಳಿ ಆಯಿತು. ತಮಗೆ ತಿಳಿದ ರೀತಿಯಲ್ಲಿ ಪ್ರತಿಭಟಿಸಿದರು ರೈತರು ಮತ್ತು ರೈತರನ್ನು ಬೆಂಬಲಿಸುವವರು. ಕೆಲವು ರೈತರು ಮಾತು ಆಡಿದ್ರು, ಕೇಳಿಸ್ಕೊಳ್ಳಿ.
ಕರ್ನಾಟಕದ ಬಹುತೇಕ ಕಾರ್ಖಾನೆಗಳು ರಾಜಕೀಯ ನಾಯಕರ ಕೈ ಕೆಳಗಳಿದ್ದಾವೆ. ಮತ್ತು ಒಂದು ರೀತಿ ಸರ್ಕಾರವನ್ನು ನಾವು ಈ ಹಿಂದೆ ಚಿಕ್ಕವರಿದ್ದಾಗ ಅದು ಓದ್ತಿದ್ವಿ, ಏನಂತಂದರೆ ಸಾರಾಯಿ ಮಾಫಿಯಾ, ಲಿಕ್ಕರ್ ಮಾಫಿಯಾ ರಾಜ್ಯವನ್ನು ಆಳ್ತಾ ಇದೆ, ರಾಜ್ಯದಲ್ಲಿ ತನಗೆ ಬೇಕಾದಂತೆ ನೀತಿ ನಿರೂಪಣೆಗಳನ್ನು ಮಾಡ್ಕೊಳ್ತಾ ಇದೆ ಅಂತ. ಈಗ ಲಿಕ್ಕರ್ ಮಾಫಿಯಾ ಹೋಗಿ ಅದನ್ನು ಶುಗರ್ ಮಾಫಿಯಾ ಅದನ್ನು ತುಂಬಿಕೊಂಡಿದೆ ಅಂತೇಳಿ ಹೇಳ್ಬೋದು.
ವರ್ಷಕ್ಕೆ ದಿಡ್ಡು ಟನ್ ಕಬ್ಬು ಬೆಳಿತೇವ್ರಿ. ರೈತಂದು ಒಂದು ರೂಪಾಯಿ ಏನು ತಿಂದಿಲ್ಲ. ಗೊಬ್ಬರ ಬೀಜ ಹೆಚ್ಚು ಕಡಿಮೆ ಮಾಡ್ತಾರೆ ರೀ. ನಮ್ಗೆ ರೈತಗೆ ಯಾಕಿಲ್ಲ?
ಸಿದ್ದರಾಮಯ್ಯ ಹೇಳ್ಬೇಕಲ್ಲ, ಇಂದ ಏನು ಹೇಳ್ತಾನೆ ಹೇಳ್ತಾನೆ. ಆ ಆಗಿದ್ರು ಇವ್ರನ್ನೆಲ್ಲರೂ ಹೊತ್ತಿ ನಮ್ಗೆ ಹಡ್ಡಿ ಉಗಿತಾರೆ. ಮೇನ್ ರೋಡ್ ಮೇನ್ ರೋಡ್ ಹಡ್ಡಿ ಉಗಿತಾರೆ. ಮೇನ್ ರೋಡ್ ಪುಣಾ ಬೆಂಗಳೂರು ಮೇನ್ ರೋಡ್ ಹಡ್ಡಿ ಉಗಿತಾರೆ. ಏನು ಯಾರು ಅವ್ರು ಆರಿಸೋದವ್ರು ಯಾರ್ಯಾರು ಬಂದಿಲ್ಲ. ಹೆಬ್ಬಾಳ್ಕರ್ ಬಾಯಿನೂ ಬಂದಿಲ್ಲ, ಸತಿ ಸಾವ್ಕಾರ ಬಂದಿಲ್ಲ, ಮುಂದೆ ಯಾವ ಎಮ್ ಎಲ್ ಎಗಳು ಯಾವ ಇಲ್ಲ ನಮ್ಮಲ್ಲಿ ಇಲ್ಲಿ.
ಅವ್ರು ಹೇಳ್ತಾರೆ ಮಹಾರಾಷ್ಟ್ರದಾಗ ರಿಕ್ವೈರಿ ಹೆಚ್ಚು ಬರ್ತೈತೆ ಅಂತ ಹೇಳ್ತಾರ್ರಿ, ಇಲ್ಲಿ ಬರುದಿಲ್ಲ ಅಂತ ಹೇಳ್ತಾರೆ. ಇವ್ರು ಹೆಂಗ್ ತೆಗಿತಾರ ರಿಕ್ವೈರಿ, ಅವ್ರು ಹೆಂಗ್ ತೆಗಿತಾರ್ರಿ? ಭೂಮಿ ಎಲ್ಲ ಒಂದರ್ಲೆ, ಅಲ್ಲಿ ಅದು ನೀರು ಒಂದ, ಭೂಮಿ ಒಂದ, ಎಲ್ಲ ಒಂದ. ಭೂಮಿಗೆ ಏನು ಫರಕ್ ಆಗಂಗಿಲ್ಲ. ಮತ್ತೆ ಅಲ್ಲಿ ಯಾಕ್ರಿ ಇಲ್ಲಿ ಯಾಕೆ ರಿಕ್ವೈರಿ ಬರುವತ್ತು, ಅಲ್ಲಿ ಯಾಕೆ ರಿಕ್ವೈರಿ ಬರ್ತೈತಿ? ಏನಿದೆ ಮನವಿ ಇಲ್ಲ, ಹೆಚ್ಚು ಮಾಡಬೇಕು, ಹೆಚ್ಚು ಮಾಡ್ರತ್ತ ಮನವಿ ಮಾಡೋದ್ರಿ. ಮಾಡ್ಲಿಲ್ಲ ಅಂದ್ರೆ ನಮ್ಮ ಇಚ್ಛೆ ಇದು ನಿಂದ್ರುವುದಿಲ್ರಿ, ಇದು ಇದು ನಿಂದ್ರುವುದಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿಗಳು ಬಂದ್ ಮಾಡ್ತೀವ್ರಿ.
ಸರ್ಕಾರ ರೈತರ ಪಾಲಿಗೆ ಸತೈತ್ರಿ. ಎಷ್ಟು ದಿನ ಎಂಟು ದಿನ ಆಯ್ತು ರೀ ಇಲ್ಲಿ ನಮ್ಮನೆ ಲಕ್ಷ ಗಟ್ಟಲೆ ಜನ ಪ್ರತಿಭಟನೆ ಮಾಡ್ತಿದ್ವಿ ರೀ. ಬೆಳಗಾವಿ ಜಿಲ್ಲಾದಾಗೆಲ್ಲ ಇದ್ದುದು ಆಲ್ಮೋಸ್ಟ್ ಫ್ಯಾಕ್ಟ್ರಿಗಳು ರಾಜಕಾರಣಿಗಳು ಅದಾವ್ರಿ. ಅದಕ್ಕೆ ಅವ್ರ ರೈತರಿಗೆ ಓಟ್ ಆಟ ಬೇಕ್ರಿ ಅವ್ರಿಗೆ. ಅವರು ಕಷ್ಟ ಬೇಕಾಗಲ್ರಿ, ಓಟ್ ಆಟ ಬೇಕ್ರಿ ಅವ್ರಿಗೆ. ಸಿ ಎಮ್ಗೆ ಏನು ಮನವಿ ಮಾಡಿದ್ರು ಇದರ್ಲಿ ರೇಟ್ ಹೆಚ್ಚು ಮಾಡ್ರಿ, ಬಿಲ್ ಜಾಸ್ತಿ ಮಾಡೋಕ್ಕಾಗಲಿಕ್ಕ ನಾಳೆ ದಿನ ರಾಜೀನಾಮೆ ಕೊಟ್ಟು ನಮ್ಗೆ ಆಗೋದಿಲ್ಲಪ್ಪ, ನಿಮ್ಗೆ ರೇಟ್ ಹೆಚ್ಚು ಮಾಡೋಕ್ಕಾಗೋಲ್ಲ, ರಾಜೀನಾಮೆ ಕೊಟ್ಟು ಬಿಡಿದ್ರು ಸರ್ ಮನೆಗೆ ಹೋಗಿ ಬಿಡುದ್ರಿ. ಸರ್ಕಾರ ರೈತರ ನಡ್ಸ ಓಟ್ ಹಾಕಿದವ್ರು ಅವ್ರ ರೀ, ಸರ್ಕಾರ ನಡೆಸೋದೇನು ದೊಡ್ಡದಾಗ್ರಿ, ನಮ್ಮಿಂದ ಅವ್ರಿ, ಅವ್ರಿಂದ ನಾವಲ್ಲ.
ನಮ್ಮ ಸಕ್ರೆ ಅದ ಬೆಲ್ಲನೂ ಅದ, ಮತ್ತು ಈಗ ಸಕ್ರೆ ಯಾಕೆ ಹೆಚ್ಚಾತ್ರಲ್ಲ, ಅಲ್ಲಿ ಐತ್ರಲ್ಲ ಪ್ರಾಬ್ಲಮ್. ಇಲ್ಲಿ ನಮ್ಮಲ್ಲಿ ಕಾರಣಕ್ಕಾಗಿ ಸಕ್ರೆ ರೇಟ್ ಜಾಸ್ತಿ ಮಾಡ್ಕೊಂಡು ಹೊಂಟ್ರಿ, ಅವ್ರಿಗೆ ಕೊಡೋ ಪ್ರಾಡಕ್ಟ್ ಅದ್ರ ರೇಟು ಹೆಚ್ಚಿಗೆ ಹೆಚ್ಚಿಗೆ ಹಾಕೋತ ಹೊಂಟವಲ್ರಿ ಈಗ. ಮತ್ತು ಸಕ್ಕರೆ ಕಬ್ಬಿಂದ ಹೆಚ್ಚಾಗಬೇಕಲ್ರಿ. ಮತ್ತು ಈಗ ಮಹಾರಾಷ್ಟ್ರಕ್ಕೆ ನಮ್ಗೆ ಯಾಕೆ ಹೊಂದ್ಸಾತ್ರಿ ನೀವು? ನಮ್ದು ನಾವು ಅಣ್ಣ ಅವ್ರಕ್ಕಿಂತ ಹೆಚ್ಚಿಗೆ ಬಂದ್ರೆ ಬರ್ಬೋದ್ರಲ್ಲ ಇದು. ಯಾಕಂದ್ರೆ ನಮ್ದು ಎನ್ ಬರುವತ್ತಕಂದ್ರೆ ನೋಡ್ರಿ, ರಾಜಕಾರಣಿ ಸಿಸ್ಟಮೆಟಿಕ್ ನಡ್ಸಿಲ್ರಿ. ಕೊಡ್ಲಿ ಅಂದ್ರೆ ಉಗ್ರ ಹೋರಾಟ ರೀ. ನ್ಯಾಷನಲ್ ಹೈವೇ ಐತಿರ್ಲ, ಪುನಾ ಟು ಬೆಂಗಳೂರು, ಈಚೆ ಕಡೆ ಒಂದ್ ಐತ್ರಿ ಇದು ಬಿಜಾಪುರದಿಂದ ಬೆಂಗಳೂರು ಕತ್ಲೆ, ಅವೆಲ್ಲ ಬಂದ್ ಆಗ್ತಾವ್ರಿ ಆಟೋಮೆಟಿಕ್. ಬಂದ್ ಆದ್ಮೇಲೆ ಹತ್ರ ಕೊಡ್ತಾರಲ್ಲ.
ಮತ್ತು ಸಿದ್ದರಾಮಯ್ಯ ಸರ್ಕಾರ ಅವರ ಘೋಷಣೆ ಮಾಡಲಿಲ್ಲ, ಒಂದು ವೇಳೆ ಅವ್ರಿಗೆ ಸರ್ಕಾರದಿಂದ ಏನೋ ಅನುದಾನ ಕೊಡೋಕ್ಕಾಗಲಿಲ್ಲ ಅಂದ್ರೆ ಅವರ ರಾಜ್ಯದಿಂದ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂತೇಳಿ ನಮ್ಮ ರೈತ ಸಂಘಟನೆ ಹೋರಾಟದಿಂದ ಮನವಿ ಮಾಡ್ಕೋತೀವಿ ಅವ್ರಿಗೆ. ಹಾಂ, ಕಾರ್ಖಾನೆ ಮಾಲೀಕರನ್ನ ಬಡವ್ರನ್ನ ತುಳಿದು ಅವರ ದೊಡ್ಡವರಾಗತ್ತಾರೆ. ಒಂದು ಫ್ಯಾಕ್ಟ್ರಿ.
ಬೆಳಗಾವಿಯ ರಾ ಕನ್ನಡ ಅದು ತುಂಬ ಜನರಿಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಅವರು ಒಬ್ಬ ತಾತಪ್ಪ ಹೇಳ್ತಿದ್ರು, ಹೈವೇ ಅಡ್ಡು ಬಿಡ್ತೀವಿ ಅಂತ, ಅಂದರೆ ಅಗಿತೀವಿ ಅಂತ, ಹೈವೇ ಅಗಿತೀವಿ ಅಂತ. ಇನ್ನೊಬ್ಬ ರೈತರು ಕೇಳ್ತಾರೆ, ಮಹಾರಾಷ್ಟ್ರದ ಕಬ್ಬಿನ ಕ್ವಾಲಿಟಿ ಚೆನ್ನಾಗಿದೆಯಂತೆ, ಕರ್ನಾಟಕದ ಕಬ್ಬಿನ ಕ್ವಾಲಿಟಿ ಚೆನ್ನಾಗಿಲ್ವಂತೆ. ನಮ್ಮದು ಮಣ್ಣು ಒಂದೇ ಥರ, ಅವ್ರದ್ದು ಮಣ್ಣು ಒಂದೇ ಥರ. ಯಾವ ನದಿಯ ನೀರಿನಲ್ಲಿ ಅವ್ರು ಕಬ್ಬು ಬೆಳೀತಾರೋ ಅದೇ ನದಿಯ ನೀರಿನಲ್ಲಿ ನಾವು ಕಬ್ಬು ಬೆಳಿತೀವಿ, ಮತ್ತು ಹೆಂಗೆ ನಮ್ಮ ಕ್ವಾಲಿಟಿ ಕಡಿಮೆ ಅಂತ. ಬೇಸಿಕಲಿ ಕಬ್ಬಿನ ಕ್ವಾಲಿಟಿ ನಿರ್ಧಾರ ಮಾಡುವ ಪ್ರಕ್ರಿಯೆ ಟ್ರಾನ್ಸ್ಪರೆಂಟ್ ಆಗಿಲ್ಲ ಅಂತ ಹೇಳದ್ನಲ್ಲ, ಅದರ ಸಮಸ್ಯೆ ಆಗ್ತಾ ಇರೋದದು. That is the problem. Sugar commission ಮಹಾರಾಷ್ಟ್ರದಲ್ಲೂ ಇದೆ, ಕರ್ನಾಟಕದಲ್ಲೂ ಇದೆ. ಸುಮ್ಮನೆ ಒಂದು ಸಲ ಸ್ಟಡಿ ಮಾಡಲಿ ನೋಡೋಣ. ಮಹಾರಾಷ್ಟ್ರದ ಶುಗರ್ ಕಮಿಷನ್ನಲ್ಲಿ ಎಷ್ಟು ಜನ ನೌಕರರಿದ್ದಾರೆ, ಎಷ್ಟು ಜನ ಸಿಬ್ಬಂದಿ ಇದ್ದಾರೆ, ಏನು ಲ್ಯಾಬೊರೇಟ್ರಿ ಅವ್ರ ಹತ್ರ ಇದ್ದಾವೆ, ಹೆಂಗೆ ಕೆಲಸ ಮಾಡುತ್ತೆ, ಮತ್ತು ಕರ್ನಾಟಕದಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ ಅಂತ. ಶುಗರ್ ಕಮಿಷನ್ ಮಾಡಬೇಕಾದ ಕೆಲಸ ಮಾಡಿದರೆ ಈ ಪ್ರತಿಭಟನೆ ಇಷ್ಟಾಗ್ತಿತ್ತೇನ್ರಿ? ಇಷ್ಟಾಗ್ತಿತ್ವಾ? ಗೊತ್ತಿರಲಿಲ್ವಾ ಫ್ಯಾಕ್ಟ್ರಿಗಳ ಕಬ್ಬು ನಿಲ್ಲಿಸೋದಕ್ಕೆ ಶುರು ಮಾಡಿಲ್ಲ ಇನ್ನೂ ಉತ್ತರ ಕರ್ನಾಟಕದಲ್ಲಿ ಅಂತ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.